Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಗೊತ್ತಿರುವಂಥದ್ದೇ ಬಾಬಾರವರ ಪವಾಡಗಳು ಎಷ್ಟು ಅದ್ಭುತವಾಗಿರುತ್ತೆ. ಆ ತಂದೆಯನ್ನು ನಾವು ನಂಬಿ ಆ ಮಂತ್ರ ಜಪ ಮಾಡಿದ್ರೆ ಸಾಕು, ಎಷ್ಟೇ ಒಂದು ಬೆಟ್ಟದಷ್ಟು ಇರುವ ಕಷ್ಟ ಕೂಡ ನಮಗೆ ಅದರಿಂದ ನಾವು ಎಷ್ಟು ಬೇಗ ಹೊರಗೆ ಬರ್ತೀವಿ. ಆ ತಾಪತ್ರೆಗಳು ನಮಗಿತ್ತ ಅಂತಲೇ ನಾವು ಮರೆತು ಬಿಡ್ತೀವಿ. ಅಷ್ಟು ಸಲೀಸಾಗಿ ಒಂದು ಜೀವನದಲ್ಲಿ ಏನೇ ತೊಂದರೆಗಳು ಬಂದ್ರೂ ನೀವು ಬಾಬಾರನ್ನು ಒಮ್ಮೆ ಕೂತ ಜಾಗದಲ್ಲೇ ನೆನೆಸ್ಕೊಂಡು ನೋಡಿ, ಆ ಮಂತ್ರ ಜಪ ಮಾಡಿದರೆ ಅದರ ರಿಸಲ್ಟು ಎಷ್ಟೋ ಜನ ತಂದೆಯ ಈ ಶಕ್ತಿದಾಯಕವಾದ ಮಂತ್ರವನ್ನು ಜಪ ಮಾಡಿ ರಿಸಲ್ಟು ತುಂಬ ಚೆನ್ನಾಗಿ ಕಂಡುಕೊಂಡಿದ್ದಾರೆ. ಯಾವಾಗಲೂ ಗುರುವಾರದ ಸಮಯದಲ್ಲಿ ನಾವು ಆ ತಂದೆಗೆ ವಿಶೇಷ ಪೂಜೆ ಮಾಡ್ತೀವಿ ದೇವಸ್ಥಾನಗಳಲ್ಲೂ ಕೂಡ. ಆದರೆ ಪ್ರತಿನಿತ್ಯ ಬಾಬಾರವರು ಅವರ ಪವಾಡಗಳಿಂದ ಎಷ್ಟೋ ಭಕ್ತಾದಿಗಳನ್ನು ಹೊಂದಿದ್ರು ಈ ಒಂದು ಪ್ರಪಂಚದಲ್ಲಿ. ಎಲ್ರಿಗೂ ಅಷ್ಟೇ, ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಕೆಲಸಗಳನ್ನ ಮಾಡಬೇಕು, ಜೀವನಕ್ಕೆ ಬೇಕಾಗಿರುವ ಅಗತ್ಯವಾಗಿ ನಾವು ಯಾವ ರೀತಿ ನಮ್ಮ ಮಾತುಗಳನ್ನು, ನಮ್ಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು ಅಂತ ಕೂಡ ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಂಥ ಬಾಬಾರವರ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ. ಆದರೆ ಮನುಷ್ಯ ಅಂದ ಮೇಲೆ ಯಾವಾಗಲೂ ನಮಗೆ ಕಷ್ಟ ಜಾಸ್ತಿ ಬರ್ತಾನೆ ಇರುತ್ತೆ, ತಾಳ್ಮೆ ಅನ್ನೋದು ಸ್ವಲ್ಪ ಕಡಿಮೆ ಇರುತ್ತೆ ಸ್ನೇಹಿತರೆ. ಆದರೆ ನಮಗೆ ತಾಳ್ಮೆಯಿಂದ ಇದ್ದು ಬಾಬಾರವರ ಈ ಮಂತ್ರ ಜಪ ಮಾಡಿದಾಗ ನಮಗೆ ನಿಮಿಷಗಳಲ್ಲೇ ಆ ತಂದೆಯ ಒಂದು ಆಶೀರ್ವಾದ ಸಿಗುತ್ತೆ. ಇದನ್ನು ಬಾಬಾರವರು ಅವರ ಭಕ್ತರಿಗೆ ಎಲ್ಲ ತಿಳಿಸಿಕೊಟ್ಟಿರುವ ಒಂದು ಮಂತ್ರ ಅಂತ ಹೇಳ್ಬಹುದು. ಮಕ್ಕಳಂದರೆ ರೋಗಿಷ್ಠರು, ವೃದ್ಧರು, ಹೆಣ್ಮಕ್ಳು ಯಾರೇ ಆದ್ರೂ ತುಂಬ ಪ್ರೀತಿ ಗೌರವದಿಂದ ಆ ತಂದೆ ಅವ್ರನ್ನೆಲ್ಲ ನಡೆಸ್ಕೊಳ್ತಾಯಿದ್ರು. ಯಾವಾಗಲೂ ಐದು ಮನೆಯಲ್ಲಿ ಅವರು ಭಿಕ್ಷೆಯನ್ನು ತಗೊಂಡು ಬಂದು ಬೇವಿನ ಮರದ ಹತ್ರ ಕೂತ್ಕೊಂಡು ಪಕ್ಷಿ ಪ್ರಾಣಿಗಳು ಎಲ್ಲದಕ್ಕೂ ಹಾಕಿ ಮಿಕ್ಕಿದರೆ ಮಾತ್ರ ತಿಂತಾಯಿದ್ರು. ಇಲ್ಲಾಂದರೆ ಹಾಗೆ ಉಪವಾಸ ಬೇವಿನ ಮರದ ಆ ಬುಡದಲ್ಲಿ ಮಲ್ಕೊಳ್ತಾ ಇದ್ರಂತೆ ಯಾವಾಗ್ಲೂ ಸ್ನೇಹಿತರೆ. ಅಷ್ಟು ವಿಶೇಷವಾಗಿ ಅವ್ರಿಗೆ ಆಹಾರ ಬೇಕೇ ಬೇಕು ಅನ್ನೋ ಥರ ಏನೂ ಇರಲಿಲ್ಲ. ಆದರೆ ಪ್ರತಿನಿತ್ಯ ಅವರು ಭಿಕ್ಷೆಯನ್ನು ಬೇಡಿನೇ ತಗೊಂಡು ಬಂದು ಆ ಪಾಲನ್ನು ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಎಲ್ಲ ಕೊಡ್ತಾಯಿದ್ರು. ಅವ್ರ ಜೊತೆ ಸದಾ ಯಾವಾಗಲೂ ನಾಯಿಗಳು ಇರ್ತಾಯಿತ್ತು. ನಾಯಿಗಳಿಗೆ ಈಗ ನಾವು ಆ ಶ್ವಾನ ಅಂತ ಏನು ಹೇಳ್ತೀವಿ, ಅವುಗಳಿಗೆ ಪ್ರತಿನಿತ್ಯ ನಾವು ಯಾವುದೋ ಒಂದು ರೀತಿಯಲ್ಲಿ ರೊಟ್ಟಿಯನ್ನು ಕೊಡ್ತಾ ಬರ್ತಾಯಿದ್ರೆ ಎಷ್ಟೋ ಕಷ್ಟಗಳು ಮನೆಯಲ್ಲಿ ಯಾವುದಕ್ಕೂ ಕೈ ಹಿಡೀತಾ ಇಲ್ಲ, ನಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದೇ ಇಲ್ಲ ಅಂತ ನಾವು ಅಂದ್ಕೊಂಡಾಗೂ ಕೂಡ ಈ ಥರ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡಾಗ ದೊಡ್ಡ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ಯಾವಾಗಲೂ ನಾವು ಈ ಥರ ಮಾಡ್ತಾಯಿದ್ರೆ ಸಣ್ಣ ಒಂದು ವಿಚಾರಗಳು ಇದೆಲ್ಲನೂ ಪ್ರತಿನಿತ್ಯ ನಡೆಯುವಂಥದ್ದು, ನಮ್ಮ ಜೀವನದ ಜೊತೆನೇ ಈ ರೀತಿ ಬಂದಿರುವಂಥದ್ದು. ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಮ್ಮ ಕಷ್ಟಗಳು ಬೇಗ ತೀರುತ್ತೆ, ನಮ್ಮ ಕೋರಿಕೆಗಳು ನೆರವೇರುತ್ತೆ. ಸುಮಾರು ಜನಕ್ಕೆ ಎಷ್ಟು ನಾವು ಏನೇ ಪ್ರಯತ್ನ ಪಟ್ಟರೂ ನಮಗೆ ಒಳ್ಳೆಯದೇ ಆಗ್ತಾಯಿಲ್ಲ, ಮನೆಯಲ್ಲಿ ಯಾಕೋ ತುಂಬ ಕಿರಿಕಿರಿ ಆಗ್ತಾಯಿದೆ, ಮಕ್ಕಳು ಸರಿಯಾಗಿ ಅಭಿವೃದ್ಧಿ ಹೊಂದುತ್ತಾ ಇಲ್ಲ, ಮನೆಯಲ್ಲಿ ಒಂದು ನೆಗೆಟಿವಿಟಿ ವಾತಾವರಣ ಇದೆ ಅಂತ ಸುಮಾರು ಅನಿಸುತ್ತೆ ಸ್ನೇಹಿತರೆ. ಹಾಗೆಲ್ಲ ನೀವು ತಪ್ಪದೆ ಈ ಮಂತ್ರ ಜಪ ಮಾಡಿ ನೋಡಿ. ಯಾಕಂದರೆ ಅಷ್ಟು ಶಕ್ತಿದಾಯಕವಾದ ಬಾಬಾರವರ ಗಾಯತ್ರಿ ಮಂತ್ರ. ಈ ಮಂತ್ರ ಅದರದೇ ಆದಂಥ ಒಂದು ಶಕ್ತಿ ಹೊಂದಿರೋದ್ರಿಂದ ನೀವು ಯಾವ ದಿನ ಒಂದು ಕಷ್ಟ ಇದೆ ನೋಡಿ, ಈ ಕಷ್ಟ ನಮಗೆ ಇದರಿಂದ ಪಾರಾಗೋ ಒಂದು ಮಾರ್ಗ ತೋರಿಸು ತಂದೆ ಅಂತ ಕೇಳ್ಕೊಳ್ತಾ ಮಂತ್ರ ಜಪ ಮಾಡಿ. ತುಂಬ ಜನಕ್ಕೆ ಇದರಿಂದ ಒಳ್ಳೆಯ ರಿಸಲ್ಟ್ ಬಂದಿದೆ. ನಾವು ಏನು ಮಾಡೋದಕ್ಕಾಗ್ತಾ ಇರಲಿಲ್ಲ, ಸುಮ್ಮನೆ ಕೈ ಕೊಟ್ಕೊಂಡು ಕೂತ್ಕೊಂಡಿದ್ವಿ. ಆಗ ನಮಗೆ ಕಾಣಿಸಿದ್ದೇ ಈ ಮಂತ್ರ ಅಂತ ಸುಮಾರು ಹೇಳ್ತಾರೆ. ನಿಮಗೆ ಏನಾದರೂ ಒಂದು ಕಷ್ಟ ಹೋಗುವ ಸಮಯ ಬಂದಿದೆ ಅನ್ನೋದಾದರೆ ತಪ್ಪದೆ ಈ ಮಂತ್ರ ನಿಮ್ಮ ಕಣ್ಣಿಗೆ ಕಾಣಿಸೇ ಕಾಣಿಸುತ್ತೆ ಸ್ನೇಹಿತರೆ. ಈ ಮಂತ್ರ ಜಪ ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ಕನಿಷ್ಠ ಪಕ್ಷ ಇದನ್ನು ನಲವತ್ತ ಎಂಟು ಬಾರಿ ಹೇಳ್ಕೊಳ್ಳೋದ್ರಿಂದ ಬಹಳ ಶಕ್ತಿದಾಯಕವಾಗಿರುತ್ತೆ. ಏಕೆಂದರೆ ನಾವು ಆ ಮಂತ್ರ ಜಪ ಮಾಡುವಾಗ ನಮ್ಮ ಕೋರಿಕೆಗಳನ್ನ ಹೇಳ್ಕೊಳ್ತಾ ಬಾಬಾರವರ ಒಂದು ಪಾದಕ್ಕೆ ಸ್ಪರ್ಶಿಸಿ ಕೇಳಿಕೊಂಡು, ಬಾಬಾ ನನ್ನ ಕಷ್ಟಗಳನ್ನು ನೀನು, ಬಾಬಾರೇ ಹೇಳ್ತಾರೆ, ನನ್ನ ನಿನ್ನ ಎಲ್ಲ ಕಷ್ಟಗಳನ್ನು ನಾನು ತಗೊಳ್ತೀನಿ ಮಗು ಅಂತಂದ್ಬಿಟ್ಟು. ಕ ಈ ಮಂತ್ರ ಬಂದು ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಶಿರಡಿ ಬಾಬಾರವರ ಗಾಯತ್ರಿ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ನಿಮಗೆ ನಿಂತ ಜಾಗದಲ್ಲೇ ಏನಾದರೂ ಕಷ್ಟಗಳು ಬಂದಿದೆ, ಯಾರು ನಮಗೆ ಕೈ ಹಿಡಿತಾ ಇಲ್ಲ, ನಮ್ಮ ಸಹಾಯಕ್ಕೆ ಯಾರು ನಿಲ್ತಾ ಇಲ್ಲ, ನಮ್ಮ ಕಷ್ಟ ನಾವೇ ಪಡ್ತಾ ಇದ್ದೀವಿ ಅನ್ನುವಾಗ, ಎಲ್ಲ ಪ್ರಯತ್ನಗಳು ಮುಗಿದಿದೆ, ಇನ್ಯಾವುದು ಕಾಣ್ತಾ ಇಲ್ಲ ಅನ್ನುವಾಗ ನಂಬಿಕೆಯಿಂದ ನೀವು ಕಣ್ಣು ಮುಚ್ಕೊಂಡು ಈ ಮಂತ್ರ ಜಪ ಪ್ರತಿನಿತ್ಯ ಮಾಡಿ ನೋಡಿ. ಅದರ ರಿಸಲ್ಟು ನಿಮಗೆ ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ನಂಬಿದವರ ಒಂದು ಕೈ ಬಿಡೋದಿಲ್ಲ. ಭಕ್ತರಿಗೆ ಯಾವತ್ತೂ ಅಷ್ಟೇ ಪರೀಕ್ಷೆಗಳನ್ನು ಇಡೋದಿಲ್ಲ ಬಾಬಾರವರು. ಯಾರು ನಂಬಿಕೆಯಿಂದ ಮಾಡ್ತಾರೋ ಅವ್ರಿಗೆ ಬಹಳ ಒಳ್ಳೆಯದನ್ನೇ ಮಾಡ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ತಪ್ಪದೆ ನೀವು ನೋಡಿ ನಿಮ್ಮ ಕಷ್ಟಗಳನ್ನ ದೂರ ಮಾಡಿಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.